ಎನ್ನುವರು ತಿರುಮುಖವನ್ನು ನೋಡಿ ಮೈ ಮರೆಯುವರು, ಅಯ್ಯನ ಗುರುತಿಸುತ್ತಲೇ ತನ್ನದೇ ಮೈ ಮರೆ. ಶಬರಿನಾಥನು ತಾ ಬರುವ ಶಬರಿ ಮೇಲೆಯಲ್ಲಿ ಏಕಚಿತ್ತನನ್ನು ನಿನ್ನನ್ನು ಜಪಿಸಿ ಭಕ್ತರೆಲ್ಲ.
ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭೂಮಿ. ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕು ಹೊಳೆಹೊನ್ನೂರು ನಲ್ಲಿ ಎ.ಕೆ. ರಮೇಶ್ ಮಾಲೆ ಧರಿಸಿ 18 ವರ್ಷ ಸಂಪೂರ್ಣವಾಗಿ ಮಾಲೆ ಧರಿಸಿ ಶಬರಿಮಲೆಗೆ ಯಶಸ್ವಿಯಾಗಿ ಪೂರ್ಣ ಸಿದ್ಧತೆಯಾಗಿದ್ದರು. ಶಬರಿಮಲೆ ಅಯ್ಯಪ್ಪ ಸ್ವಾಮಿಯ ಪಡಿಪೂಜೆ ಮತ್ತು 18 ಮೆಟ್ಟಿಲ ಅಯ್ಯಪ್ಪ ಸ್ವಾಮಿಗೆ ಕರ್ಪೂರ ಪೂಜೆ ಹಾಗೂ ಶ್ರೀಗಂಧ ಪೂಜೆಯಿಂದ ಅಯ್ಯಪ್ಪನನ್ನು ಸುಮಾರು 250 ಮಾಲೆ ಧರಿಸಿದ ಅಯ್ಯಪ್ಪ ಸ್ವಾಮಿಯ ಭಕ್ತರು ಅಯ್ಯಪ್ಪನ ಭಜನೆಯ ಹಾಡನ್ನು ಹಾಡುತ್ತಾ ಸ್ವಾಮಿಯ ಪೂಜೆಯಲ್ಲಿ ಭಕ್ತರೊಂದಿಗೆ ಮಾಲಾಧಾರಿಗಳು ಅಯ್ಯಪ್ಪನ ಪೂಜೆಯಲ್ಲಿ ಪೂಜೆಯನ್ನ ಸಂಪೂರ್ಣವಾಗಿ ಯಶಸ್ವಿ ಮಾಡಿದರು.
ನಾನು 2000ನೇ ಇಸ್ವಿಯಿಂದ ಮಾಲೆ ಹಾಕೋದು ಪ್ರಾರಂಭ ಮಾಡಿದೆ. ನಾನೀಗ 18ನೇ ವರ್ಷನ ಯಾತ್ರೆ ಮಾಡ್ತಾಯಿದ್ದೀನಿ. 18ನೇ ವರ್ಷಕ್ಕೆ ನಮ್ಮ ಗುರುಸ್ವಾಮಿಗಳು ಮಾರ್ಗದರ್ಶನದಂತೆ 18 ವರ್ಷ ಹೋಗಂಥ ಸ್ವಾಮಿಗಳು ಒಂದು ಪೂಜೆ ಮಾಡಿಸ್ಬೇಕು, ಅದು ಮಂಟಪ ಕಟ್ಟು ಪಡಿ ಪೂಜೆ ಮಾಡಿಸ್ಬೇಕು. ಅದಾದ ನಂತರ ತಂಗಿ ಮರನ ಇಲ್ಲಿಂದ ತಂಗಿ ಸೊಸೆನ ತಗೊಂಡು ಹೋಗುವಂಥ ಇದು ಮಾಡಬೇಕು. ಅದು ಮಾಡಿದ್ರೆ ನಿಮಗೆ ಒಳ್ಳೇದಾಗುತ್ತೆ ಅನ್ನೋ ಗುರುಸ್ವಾಮಿಗಳು ಹೇಳಿದ್ರಿಂದ ನಾವು ಈ ಸಲ ಪ್ರತಿ ವರ್ಷ ಸಣ್ಣ ಪಾದ ಮಾಡ್ತಿದ್ವಿ. ಈ ಸಲ 18 ವರ್ಷ ಆಗಿರೋದ್ರಿಂದ ದೊಡ್ಡ ಪಾದ ಮಾಡ್ಬೇಕು ಅನ್ನೋದು ಇದರಿಂದ ಎರುಮೇಲೆಯಿಂದ ಸ್ಟಾರ್ಟು, ಎರುಮೇಲೆಯಿಂದ ದೊಡ್ಡ ಪಾದ ಮಾಡ್ತಿದ್ವಿ. ಎರುಮೇಲೆಯಿಂದ ಪಂಪ, ಪಂಪದಿಂದ ಶಬರಿಮಲೆ. ಇದು 18ನೇ ವರ್ಷದ ನನ್ನ ಯಾತ್ರೆ.
18ನೇ ವರ್ಷದ ಶಬರಿ ಯಾತ್ರೆಯನ್ನು ರಮೇಶಣ್ಣ ಸ್ವಾಮಿಯವ್ರದ್ದು ಯಾತ್ರೆ ಇದು. 18ನೇ ವರ್ಷದ ಮಂಟಪ ಕಟ್ಟಿ ತೆಂಗಿನ ಸೊಸೆಯನ್ನು ಪೂಜೆ ಮಾಡಿ ಪಂಪ ನದಿಯಿಂದ ದೊಡ್ಡಪಾದ ಹೋಗಿ ಅಳದ ನದಿ ಬೆಟ್ಟ ಹತ್ತಿ ಕರಿಮಲೆ ಬೆಟ್ಟ ಹತ್ತಿ ಪಂಪಕ್ಕೆ ಹೋಗಿ ಪಂಪ ಸ್ನಾನ ಮಾಡಿ ಅಪ್ಪಾಚಿ ಮೇಡನ್ನು ಹತ್ತಿ 18 ಮೆಟ್ಟಿಲನ್ನು ಹತ್ತಿ ಆ ಸೊಸೆಯನ್ನು ತಗೊಂಡೋಗಿ ಭಸ್ಮ ನದಿ ಹೊಂಡ ಇರುತ್ತೆ, ಆ ಹೊಂಡದಲ್ಲಿ ಪೂಜೆ ಮಾಡಿ ಅಲ್ಲಿ ನೀಡಲಾಗಿದೆ. ನೆಕ್ಸ್ಟು ಅವರು ಕನ್ಯಾಸ್ವಾಮಿ ಅಂತ ಮತ್ತೆ 19ನೇ ವರ್ಷದ ಕನ್ಯಾಸ್ವಾಮಿ ಅಂತ ಆಗ್ತಾರೆ.
ಈ ಸಂದರ್ಭದಲ್ಲಿ ಸುತ್ತಮುತ್ತಲಿನ ಊರಿನ ಮಾಲೆ ಧರಿಸಿದ ಸ್ವಾಮಿಗಳು ಸೇರಿಕೊಂಡು ಪಡಿ ಪೂಜೆಯನ್ನ ಯಶಸ್ವಿಯಾಗಿ ಮಾಡಿದರು. ಸಂತೋಷಗೊಂಡ ರಮೇಶ್ ಗುರೂಜಿ ಅವರ ಮನೆಯ ಎಲ್ಲ ಸದಸ್ಯರು ಖುಷಿಯಾಗಿದ್ದರು. ಸಂದರ್ಭದಲ್ಲಿ ಹಿರಿಯ ಗುರು ಸ್ವಾಮಿಯಾದ ಪಳನಿ ಸ್ವಾಮೀಜಿ, ರಾಜಣ್ಣ ಸ್ವಾಮೀಜಿ, ಅರಹತೊಳಲು ಹಿರಿಯ ಸ್ವಾಮೀಜಿಯಾದ ಹುಚ್ಚಪ್ಪ ಸ್ವಾಮೀಜಿ, ಚಂದ್ರು ಸ್ವಾಮೀಜಿ, ಗೋಪಾಲ್ ಸ್ವಾಮೀಜಿ, ಅರಹತೊಳಲು ಗಿರೀಶ್ ಸ್ವಾಮೀಜಿ ಹಾಗೂ ಬೇರೆ ಬೇರೆ ಭಾಗಗಳಿಂದ ಬಂದ ಮಾಲಾಧಾರಿಗಳು ಆಗಮಿಸಿದ್ದರು ಹಾಗೂ ಅಪಾರ ಸಂಖ್ಯೆಯ ಭಕ್ತರು ಈ ಸಂದರ್ಭದಲ್ಲಿ ಉಪಸ್ಥಿತಿಯಲ್ಲಿದ್ದರು. ಕಾರ್ಯಕ್ರಮ ಬಹಳ ಸುಂದರವಾಗಿ ಮೂಡಿಬಂದಿತ್ತು ಎಂದು.
ಅಳುದಾಗಿರಿಯ ಹತ್ತುವ ವೇಳೆ ಹರಿಹರ ಸುತನ ನೆನೆಯುವರು. ಅದಿಯ ತೋರಲು ತಾ ಬರುವ ದೇವ ಹೆಬ್ಬುಲಿಯಾಗಿ ತಾ ಬರುವ. ಸರಿಗಿರಿ ಹತ್ತಲು ಕಠಿಣವ ಕಷ್ಟದ ಕರುಣೆಯ ತೋರಲು ತಾ ಬರುವ. ಸರಿಗಿರಿ ಇಳಿದ ಬರುವ ವೇಳೆ ಪಂಪ ನದಿಯನ್ನು ನೋಡುವರು. ಅಯ್ಯಪ್ಪ ಅಯ್ಯಪ್ಪ ಹಾದಿಯ ತೋರಿಸುವ, ಒಳೆ ಹಾದಿಯ ತೋರಿಸುವ. ಬೆಳ್ಳಿ ಮನವ ದೋಚಿದಂತ ಸುಬ್ರಹ್ಮಣ್ಯ, ಬಂದು ನಮ್ಮ ಮನವ ಜಪಿಸಯ್ಯ ಸುಬ್ರಹ್ಮಣ್ಯ. ಸುಬ್ರಹ್ಮಣ್ಯ, ನೀನು ದೇವಸೈನ್ಯ ನಾಯಕನೇ ಸುಬ್ರಹ್ಮಣ್ಯ. ಓಂ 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 ಸ್ವಾಮಿ ಸುಬ್ರಹ್ಮಣ್ಯ, ನೀ ದೈವ ಸೈನ್ಯ ನಾಯಕನೇ ಸುಬ್ರಹ್ಮಣ್ಯ. ಓಂ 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 ಸ್ವಾಮಿ ಸುಬ್ರಹ್ಮಣ್ಯ, ನೀನು ದೇವಸೈನ್ಯ ನಾಯಕನೇ ಸುಬ್ರಹ್ಮಣ್ಯ. ನೀ ದೈವ ಸೈನ್ಯ ನಾಯಕನೇ ಸುಬ್ರಹ್ಮಣ್ಯ. ನೀ ದೇವಸೈನ್ಯ ನಾಯಕನೇ ಸುಬ್ರಹ್ಮಣ್ಯ. ನೀ ದೈವ. ಶರಣಂ ಶರಣಂ ಅಯ್ಯಪ್ಪ, ಶರಣಂ ಶರಣಂ ಅಯ್ಯಪ್ಪ. ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿ.
ಈ ಮೂಲಕ ತಿಳಿಸುತ್ತಿದ್ದೇವೆ. ವರದಿ ರಾಘವೇಂದ್ರ, ಶಿವಮೊಗ್ಗ.